ಬೆಂಗಳೂರು ಮಹಾನಗರ ಒಂದು ಪ್ರತಿಷ್ಠಿತ ಬಡಾವಣೆ ಬಸವನಗುಡಿಯೂ ಹೌದು. ಈ ಪ್ರದೇಶಕ್ಕೆ ಬಸವನಗುಡಿ ಹೆಸರು ಬರಲು ಕಾರಣ ಇಲ್ಲಿರುವ ಒಂದು ಪುರಾತನ ಬೃಹತ್ ಬಸವಣ್ಣನ ದೇವಾಲಯ, BULL TEMPLE ಅಂತ ಕರೀತಾರೆ. ಗುಡ್ಡದ ಮೇಲೆ ಕಟ್ಟಲಾಗಿರುವ ಪುರಾತನ ದೇವಾಲಯಗಳಲ್ಲಿ 15 ಅಡಿ ಎತ್ತರ, 20 ಅಡಿ ಉದ್ದದ ದೊಡ್ಡ ಬಸವಣ್ಣನ ವಿಗ್ರಹವಿದೆ. ಹೀಗಾಗಿ ಆ ದೇವಾಲಯಕ್ಕೆ ದೊಡ್ಡ ಬಸವನಗುಡಿ ಎಂದು ಹೆಸರು ಇದೆ. ಈ ದೇವಾಲಯವನ್ನು 1537ರಲ್ಲಿ ಕೆಂಪೇಗೌಡರು ಕಟ್ಟಿಸಿದಾರಂಥ ಪುರಾವೆಗಳಿದ್ದಾವೆ. ದೇವಸ್ಥಾನದ ಮುಂದೆ ಸುಂದರವಾದ ಎತ್ತರವಾದ ಧ್ವಜಸ್ತಂಭವೂ ಇದೆ. ಪರಶಿವನ ವಾಹನ ನಂದಿ ಇಲ್ಲಿ ಬಂದು ಶಿಲೆಯಾಗಿ ಕೂತಿದ್ದಾನೆ ಒಂದು ಪ್ರತೀತಿ ಇದೆ. ಅದಕ್ಕೆ ಪೂರಕವಾಗಿ ಇಲ್ಲಿ ಒಂದು ಕಥೆನೂ ಇದೆ. ಆ ಕಥೆನ ನಿಮಗೆ ನಾನಿಲ್ಲಿ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು BULL TEMPLE ಏನಿದೆ, ಬಸವಣ್ಣನ ಈ ದೇವಸ್ಥಾನ ಏನು ಸ್ಥಳ ಇದೆ, ಹಿಂದೆ ಇದನ್ನ ಸುಂಕೇನಹಳ್ಳಿ ಅಂತ ಹೆಸರಿತ್ತು. ಒಂದು ಹಳ್ಳಿ. ಇಲ್ಲಿ ಹೊಲಗದ್ದೆಗಳಿದ್ವು. ರೈತಾಪಿ ವರ್ಗ ಕಡಲೆಕಾಯಿ ಜಾಸ್ತಿ ಬೆಳೀತಾ ಇದ್ರು. ಅಂದರೆ ನಾವು ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಅಂತ ಕರಿತೀವಿ. ರೈತಾಪಿ ವರ್ಗದ ಜನ ಅಲ್ಲಿ ವಾಸ ಮಾಡ್ತಾ ಇದ್ರು. ಇವರು ಪ್ರಥಮವಾಗಿ ಹೊಲಗಳಲ್ಲಿ ಈ ಕಡಲೆಕಾಯಿಯನ್ನು ಬೆಳೀತಾ ಇದ್ರು. ಆ ರೈತಾಪಿ ವರ್ಗ ಆವತ್ತಿನ ದಿವಸ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಹಬಾಳ್ವೆ ಅನ್ನೋ ರೀತಿಯಲ್ಲಿ ಕಡಲೆಕಾಯಿ ಫಸಲನ್ನು ಪ್ರತಿ ಕಾರ್ತಿಕ ಮಾಸದಲ್ಲಿ ತಾವು ಬೆಳೆದ ಕಡಲೆಕಾಯಿಯನ್ನು ರಾಶಿ ಮಾಡಿ ಕಣದ ಪೂಜೆ ಮಾಡಿ ಮಾರನೇ ದಿನ ಎಲ್ಲರೂ ಸಮನಾಗಿ ಹಂಚಿಕೊಳ್ತಾ ಇದ್ರು. ಹೀಗೆ ಕಣ ಮಾಡ್ತಿದ್ದ ಸಮಯದಲ್ಲಿ ಈ ಗೂಳಿ ಒಂದು ಬಂದು ರಾಶಿ ರಾಶಿ ಕಡಲೆಕಾಯಿಯನ್ನು ತಿಂದು ಹೋಗುತ್ತಿತ್ತಂತೆ. ಈ ಗೂಳಿ ಬಸವನ ಅಂದರೆ ಬಸವನ ಕಾಟ ತಾಳಲಾರದೆ ಜನ ಒಂದು ರಾತ್ರಿ ಇಡೀ ಕಾದಿದ್ದು, ಬಡಿಗೆ ಹಿಡಿದು ಬಸವನ ಬಡಿಯಲು. ಆ ರಾತ್ರಿ ನಿರೀಕ್ಷೆಯಂತೆ ಬಸವ ಬಂದ.
ಇದನ್ನು ನೋಡಿ ಕೋಪಗೊಂಡ ರೈತರು ತಾವು ತಂದಿದ್ದ ಬಡಿಗೆ ಹಿಡಿದು ಬಸವನ್ನ ಅಟ್ಟಿಸಿಕೊಂಡು ಹೋದರು. ಆಗ ರೈತ ಹೊಡೆದ ಹೊಡೆತವನ್ನು ತಾಳಲಾರದೆ ಆ ಬಸವ ನಂದಿ ಸುಂಕೇನಹಳ್ಳಿಯಿಂದ ಸ್ವಲ್ಪವೇ ದೂರದಲ್ಲಿರುವ ಒಂದು ಗುಡ್ಡ ಏರಿ, ಅಂದರೆ ಬೆಟ್ಟ ಏರಿ ಕುಳಿತು ಕಲ್ಲಾದನಂತೆ. ಈ ಸೋಜಿಗವನ್ನು ಕಣ್ಣಾರೆ ಕಂಡ ರೈತರಿಗೆ ಇದು ಸಾಮಾನ್ಯ ಗೂಳಿಯಲ್ಲ, ಇದು ಶಿವನ ಒಂದು ವಾಹನ ನಂದಿ ಎಂಬ ಸತ್ಯ ಅವತ್ತು ತಿಳಿತಂತೆ ಅವರಿಗೆ. ಕೈಲಾಸದಿಂದ ಧರೆಗಿಳಿದು ಬಂದ ನಂದಿಕೇಶ್ವರನನ್ನೇ ನಾವು ಹೊಡೆದು ಎಂಥ ತಪ್ಪು ಮಾಡಿದೆವೆಂದು ಮರುಗಿದರಂತೆ. ಆವಾಗ ಅರಿಯದೆ ತಾವು ಮಾಡಿದ ತಪ್ಪು ಮನ್ನಿಸೆಂದು ಪರಿಪರಿಯಾಗಿ ಬೇಡಿಕೊಂಡರಂತೆ. ಅಂದಿನಿಂದ ರೈತರು ತಪ್ಪೊಪ್ಪಿಗೆಯಾಗಿ ಪ್ರತಿ ವರ್ಷ ತಾವು ಬೆಳೆದ ಕಡಲೆಕಾಯಿ ಬೆಳೆಯನ್ನು, ಕಡಲೆಕಾಯಿಯನ್ನು ಮೊದಲ ಬೆಳೆಯನ್ನು, ಮೊದಲ ಇದನ್ನು ಬೆಳೆಯನ್ನು, ಫಸಲನ್ನು ಆ ಕಲ್ಲಿನ ಬಸವಣ್ಣನಿಗೆ ತಂದು ಒಪ್ಪಿಸಿ ನೈವೇದ್ಯ ಮಾಡಿ ಕ್ಷಮಿಸು ಭಗವಂತ ಎಂದು ಕೇಳಿ ಮಾರಾಟ ಮಾಡುತ್ತಿದ್ದರಂತೆ. ಹಾಗೆ ಇಂದಿಗೂ ಈ ಒಂದು ಪರಂಪರೆ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸ ಕೊನೆಯಲ್ಲಿ ಮಾಸದಲ್ಲಿ ನಡೆಯುವ ಈ ಕಡಲೆಕಾಯಿ ಪರಿಷೆ, ಕಡಲೆಕಾಯಿ ಜಾತ್ರೆನೇ ಅನ್ಬಹುದು. ಅದು ಇವತ್ತಿನ ದಿವಸ ಕಡಲೆಕಾಯಿ ಪರಿಷೆ ಅಂತ ಖ್ಯಾತಿ ಪಡೆದಿದೆ. ಈ ಜಾತ್ರೆಗೆ ಬಸವನ ಭಕ್ತರು, ನಂದೀಶ್ವರನ ಭಕ್ತರು ಕಡಲೆಕಾಯಿ ತಿಂದರೆ ನಂದಿ ತೃಪ್ತನಾಗುತ್ತಾನೆಂಬುದು ಹಲವು ಹಿರಿಯರ ನಂಬಿಕೆ. ಭಕ್ತರು ತಿಂದು ಎಸೆಯುವ ಸಿಪ್ಪೆಯನ್ನು ರಾತ್ರಿಯ ವೇಳೆ ಕಲ್ಲು ಬಸವ ನಿಜರೂಪ ತಾಳಿ ತಿನ್ನುತ್ತಾನೆ ಎಂದು ಇಂದಿಗೂ ಆ ಜನ ನಂಬುತ್ತಾರೆ.